ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಸೂರ್ಯ ಮತ್ತು ಅವ್ರ ಫ್ರೆಂಡು ಚಿತಾ ಅವರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಏನು ಮಗ, ಎಲ್ಲ ಹೆಣ್ಮಕ್ಳಿರೋ ಮನೆಗೆ ಕುಡ್ದು ಎಷ್ಟು ಫುಲ್ ಕುಡಿದ್ಬಿಟ್ಟು ಹೋಗ್ತಾ ಇದೆಯಾ, ಹುಷಾರಾಗಿ ಹೋಗು ಅಂತ ಹೇಳ್ಬಿಟ್ಟು ಆಲ್ the best ಹೇಳ್ತಾ ಇರ್ತಾರೆ ಅವ್ರ ಫ್ರೆಂಡು. ಅಯ್ಯೋ ಮಗ, ನಿನಗೆ ಆಲ್ the best ಮಗ, ನೀನೇ ಹೋಗ್ತಾ ಇರೋದು ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಯ್ಯೋ ಮಗ, ನಾನು ಕೂಡ ಕುಡ್ದಿದ್ದೀನಲ್ಲ ಮಗ, ನಿನ್ನಷ್ಟೇ ಕುಡ್ದಿದ್ದೀನಿ ನಾನು ಅಂತ ಹೇಳ್ತಾರೆ. ಇಲ್ಲ ಮಗ, ನೀನು ನನಗಿಂತ ಒಂದು ಸ್ವಲ್ಪ ಕಡಿಮೆ ಕುಡ್ದಿದ್ದೀಯಾ, ಪರವಾಗಿಲ್ಲ ಹೋಗು ಮಗ, ನಾನೇನಾದ್ರು ಹೋದರೆ ಜಗಳಗಳಾಗ್ಬಿಡುತ್ತೆ ಅಲ್ಲಿ, ಹೋಗು ಮಗ, ನೀನು ನನ್ನ ಚಿತ ಅಲ್ವಾ, ಹೋಗು ಮಗ ಅಂತ ಹೇಳ್ತಾ ಇರ್ತಾರೆ. ಓ ಹೌದಾ, ಇಲ್ಲ ಮಗ, ಏನು ಹೆಂಗೆ ಮಾಡೋದು ಮಗ ಹಿಂಗಾದರೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಹೋಗು ಮಗ, ಚಿತ ನೀನು ನನ್ನ ಚಿತ ಅಲ್ವಾ, ಹೋಗು ಅಂತ ಹೇಳ್ಬಿಟ್ಟು ಸರಿ ಆಯಿತು, ಮನೆ ಎಲ್ಲಿದೆ ಹೇಳು ಅಂತ ಹೇಳಿದಾಗ ಸ್ಟ್ರೇಟಾಗಿ ಲೆಫ್ಟಾಗಿ ಹೋಗಿ ಅಲ್ಲೇ ಇದೆ ನೋಡು ಅವ್ರ ಮನೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಇವ್ರು ಹೋಗ್ತಾರೆ. ಈ ಕಡೆ ಎಲ್ಲರೂ ಮೀನಾ ಅದೆಲ್ಲರೂ ಮಲ್ಕೊತಾ ಇರ್ತಾರೆ. ಆವಾಗ ಡೋರ್ ಸೌಂಡ್ ಆಗುತ್ತೆ. ಯಾರೋ ಡೋರ್ ಸೌಂಡ್ ಮಾಡ್ತಾ ಇದ್ದಾರೆ ನೋಡೋಣ ಅಂತ ಹೇಳ್ಬಿಟ್ಟು ಮಂಜು ಅವ್ರು ಬಂದ್ಬಿಟ್ಟು ಡೋರ್ನ ಓಪನ್ ಮಾಡಿಬಿಟ್ಟು ನೋಡ್ತಾರೆ. ಸಿಸ್ಟರ್ ಇಲ್ವಾ ಇಲ್ಲಿ, ಮನೇಲಿ ಸಿಸ್ಟರ್ ಇಲ್ವಾ ಅಂತ ಕೇಳ್ತಾರೆ. ಏ ರೀ, ನಿಮ್ಮ ಸಿಸ್ಟರ್ ನಮ್ಮ ಮನೇಲಿ ಏನಕ್ಕೆ ರೀ ಬರ್ತಾರೆ, ನಿಮ್ಮ ಮನೇಲಿ ಇರ್ತಾರೆ ನೋಡ್ಕೊಳ್ಳಿ ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಕಡೆ ಹಿಂದೆಯಿಂದ ಮೀನಾ ಬಂದ್ಬಿಟ್ಟು ಯಾರು ನೋಡ್ತೀನಿ ಇರು ನಾನು ಅಂತ ಹೇಳ್ಬಿಟ್ಟು ನೋಡ್ತಾರೆ. ನೋಡಿದಾಗ ಇವರು ಚಿತಾ ಇರ್ತಾರೆ. ಏನು ಚಿತಾ ಅಣ್ಣ ಇಲ್ಲಿ ಬಂದಿದ್ದೀರಾ ಅಂತ ಕೇಳಿದಾಗ, ಸಿಸ್ಟರ್ ಪಾಪ ಸೂರ್ಯ ಫುಲ್ ಟೈಟ್ ಆಗಿಬಿಟ್ಟು ಊಟ ಇಲ್ಲ ಏನಿಲ್ಲ ತಿರ್ಗಾಡ್ತಾ ಇದ್ದಾನೆ ಸಿಸ್ಟರ್ ಅಂತ ಹೇಳ್ತಾನೆ. ಹೇಳಿದಾಗ ಅಯ್ಯೋ ಅವರೆಲ್ಲಿದ್ದಾರೆ, ಇಲ್ಲೇ ಇದು ಮಾಡ್ತಾ ಇದ್ದಾರಲ್ಲ, ಮಲ್ಕೊಂಡಿದ್ದಾರಲ್ಲ ಅಂತ ಇವಳು ಹೇಳ್ತಾಳೆ. ಏ ಹೌದಾ ಸಿಸ್ಟರ್, ಇಲ್ಲೇ ಇದ್ದಾರಾ ಸಿಸ್ಟರ್, ಮನೇಲೇ ಇದ್ದಾರಾ ಸಿಸ್ಟರ್ ಅಂತ ಹೇಳ್ತಾರೆ. ಹೌದು ಮನೇಲೇ ಇದ್ದಾರೆ, ಮಲ್ಕೊಂಡಿದ್ದಾರೆ ಇಲ್ಲೇ ಒಳಗಡೆ ಅಂತ ಹೇಳ್ತಾರೆ. ಓ ಸಿಸ್ಟರ್, ಹಂಗಂದ್ರೆ ಒಳ್ಳೇದಾಯ್ತು ಬಿಡಿ ಸಿಸ್ಟರ್, ಮನೇಲೇ ಇದ್ದಾರಾ ಸಿಸ್ಟರ್ ಸೂರ್ಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಂ ಇಲ್ಲೇ ಮಲ್ಕೊಂಡಿದ್ದಾರೆ ಅಂತ ಹೇಳಿದಾಗ ಸರಿ ಆಯಿತು ಸಿಸ್ಟರ್ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವರು ಚಿತಾ ಅವರು ಹೊರಗಡೆ ಬರ್ತಾರೆ. ಏನು ಮಗ ನೀನು ಎರಡೆರಡು ಕಡೆ ಇದೆಯಾ, ಇಲ್ಲೂ ಇದೆಯಾ ಅಲ್ಲೂ ಮಲ್ಕೊಂಡಿದ್ಯಾ ಅಂತ ಸಿಸ್ಟರ್ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಯ್ಯೋ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ ಕಣೋ, ನನ್ನ ಜೊತೆ ಇದ್ದು ಇದ್ದು ಅವಳಿಗೆ ಆ್ಯಕ್ಟಿಂಗ್ ಕಲ್ಕೊಂಡ್ಬಿಟ್ಟಿದ್ದಾಳೆ ನೋಡು, ನನ್ನ ಜೊತೆ ಕಲ್ಕೊಂಡ್ಬಿಟ್ಟಿದ್ದಾಳೆ ನೋಡು, ನನಗೆ ಇಷ್ಟೇ ಬೇಕಿತ್ತು ಮಗ ಅಂತ ಹೇಳ್ಬಿಟ್ಟು ತಕ್ಕೊಂಬಿಟ್ಟು ಇಲ್ಲಿ ಇದು ಮಾಡ್ತಾರೆ. ಅಲ್ಲಿಂದ ಸೂರ್ಯ ಮತ್ತು ಅವರು ಇವು ಎಲ್ಲರೂ ಹೊರಗಡೆ ಬರ್ತಾರೆ, ಹೋಗ್ಬಿಡ್ತಾರೆ ಅಲ್ಲಿಂದ. ಇದನ್ನೆಲ್ಲ ನೋಡ್ತಾ ಇರ್ತಾಳೆ ಮೀನಾ, ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಈ ಕಡೆ ಇದ್ದರೆ ಇವರೆಲ್ಲರೂ ತಿಂಡಿ ತಿನ್ನೋಕ್ಕೆ ಅಂತ ಮನೋಜ ಮತ್ತು ಈ ಕಡೆ ರೋಹಿಣಿ ಎಲ್ಲರೂ ನಿಂತಿರ್ತಾರೆ. ಶಾಂತಿ ಮನೋಜನ್ಗೆ ದೋಸೆ ಹಾಕ್ತಾ ಇರ್ತಾಳೆ. 6 ದೋಸೆ ಹಾಕಿರ್ತಾಳೆ. ಎಷ್ಟೋ ಮನೋಜ ದೋಸೆ ತಿಂತಾ ಇದೆಯಾ, ಇದು 6ನೇ ದೋಸೆ, ಎಷ್ಟು ತಿಂತೀಯ ನೀನು, ಸಾಕು ಬಿಡು ಅಂತ ಹೇಳ್ತಾ ಇರ್ತಾರೆ. ರೋಹಿಣಿ ಅವರು ಇರಲಿ ಬಿಡಿ ಅತ್ತೆ, ಪಾಪ ತಿನ್ನಲಿ, ಚೆನ್ನಾಗಿ ನಿಂತ್ಬಿಟ್ಟು ಕೆಲಸ ಮಾಡ್ತಾ ಇರ್ತಾರೆ, ತಿನ್ನಲಿ ಬಿಡಿ ಅಂತ ಹೇಳ್ಬಿಟ್ಟು ಹೇಳಿ ಆ ಕಡೆ ಹೋಗ್ತಾರೆ. ಈ ಕಡೆ ಶಾಂತಿ ಬಂದ್ಬಿಟ್ಟು ಏನೋ ಮನೋಜ ನೀನು ಇಷ್ಟೊಂದು ತಿಂತಾ ಇದೆಯಾ, ಅನ್ಪೂರ್ತಿ ತಿಂತಾ ಇದೆಯಾ, ಹೋಗ್ಬಿಟ್ಟು ಮಲ್ಕೊತೀಯ, ಕೆಲಸ ಹುಡ್ಕಕ್ಕಾಗಲ್ವೇನೋ ನಿನಗೆ ಅಂತ ಹೇಳ್ಬಿಟ್ಟು ಈ ಕಡೆ ಬೈತಾ ಇರ್ತಾರೆ. ರಂಗನಾಥ್ ಅವರು ಕೂತ್ಕೊಂಡು ಅಲ್ಲೇ ಮಾತಾಡ್ಕೊಂಡಿರ್ತಾರೆ. ಬನ್ನಿ ತಿಂಡಿ ತಿನ್ನೋಂತ್ರಿ ನೀವು ಅಂತ ಹೇಳ್ಬಿಟ್ಟು ಶಾಂತಿ ಅವ್ರು ಕರೀತಾರೆ ರಂಗನಾಥ್ ಅವ್ರನ್ನ. ಇಲ್ಲ ಇರು, ಸೂರ್ಯಂಗೆ ಫೋನ್ ಮಾಡಿದ್ದೀನಿ, ಬರುವಾಗ ಮೀನಾನು ಕರ್ಕೊಂಡು ಬನ್ನಿ ಅಂತ ಹೇಳಿದ್ದೀನಿ, ಬರಲಿ ಅವನು, ಎಲ್ಲರೂ ಸೇರ್ಬಿಟ್ಟು ತಿನ್ನೋಣ ಅಂತ ಹೇಳ್ತಾರೆ. ಆವಾಗ ಏನ್ರಿ ನೀವು ಅಂತ ಎಲ್ಲ ನಮ್ಮ ಮನೆ ಹಾಳು ಮಾಡ್ದವಳನ್ನೇ ಕರೆಸ್ತಾ ಇದ್ದೀರಲ್ಲ, ಮತ್ತೆ ಇಷ್ಟೊಂದು ಮಾಡಿದಾಳೆ ಸಾಕಾಗಿಲ್ವಾ ನಿಮಗೆ ಅಂತ ಹೇಳ್ಬಿಟ್ಟು ಶಾಂತಿ ಕೇಳ್ತಾಳೆ. ಆ ಕೆಟ್ಟವ್ರನ್ನ ಮನೇಲಿ ಇರ್ಬಾರ್ದಲ್ವಾ, ನೀನು ಮನೋಜ ಇಬ್ಬರು ಮನೆ ಬಿಟ್ಟು ಹೊರ್ಗೆ ಹೋಗ್ಬಿಡಿ ಅಂದರೆ ಸಮಾಧಾನ ಆಗುತ್ತೆ. ಎಲ್ಲ ಗಂಟೆನಾದ ಮತ್ತು ಜಗಳಗಳು ಇದ್ರೇನೆ ಮನೆ ಅನ್ನೋದು, ಆಮೇಲೆ ಅದನ್ನೆಲ್ಲ ತಡ್ಕೊಂಡ್ರೇನೆ ಮನುಷ್ಯರು ಅನ್ನೋದು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಆಮೇಲೆ ರಂಗನಾಥ್ ಅವರು ಸೂರ್ಯಂಗೆ ಫೋನ್ ಮಾಡ್ತಾರೆ. ಸೂರ್ಯಂಗೆ ಫೋನ್ ಮಾಡಿಬಿಟ್ಟು ಎಲ್ಲೋ ಮಗ ಇದೆಯಾ, ಬಾ, ಎಷ್ಟೊತ್ತಾಗುತ್ತೆ ಇನ್ನ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅಪ್ಪ ನಾನು ಇಲ್ಲೇ ಇದ್ದೀನಿ, ಮನೇಲೇ ಇದ್ದೀನಿ ಅಂತ ಹೇಳ್ತಾರೆ. ಎಲ್ಲಿದೀಯಾ, ಮನೇಲಿದೀಯಾ ಅಂದರೆ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿದಾಗ, ಅಯ್ಯೋ ನಾನು ಇಷ್ಟು ಬೇಗ ಬಂದ್ಬಿಟ್ನಾ ಮನೆಗೆ, ಇಲ್ಲ ಬೇರೆದವ್ರ ಮನೆಗೆ ಏನಾದರೂ ಹೋಗ್ಬಿಟ್ನಾ ಅಂತ ಸೂರ್ಯ ಹೇಳ್ತಾರೆ. ಅವಾಗ ಸರಿ ಆಯಿತು ಅಂತ ಒಳಗಡೆ ಬಂದಿರ್ತಾರೆ. ಸೂರ್ಯ ಅವ್ರು ಬಂದ್ಬಿಟ್ಟು ನಿಂತಿರ್ತಾರೆ. ಇದನ್ನ ಬಾ ಮಗ ಇಲ್ಲಿ ಕೂತ್ಕೋ ಬಾ ಮಗ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಸೂರ್ಯನ ಕರೀತಾರೆ. ಇಲ್ಲಪ್ಪ ನೀನು ಅಲ್ಲೇ ಕೂತ್ಕೋ, ನಾನು ಇಲ್ಲೇ ನಿಂತ್ಕೋತೀನಿ, ಹೇಳಪ್ಪ ಮಾತಾಡಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಪ್ಪ ಅವ್ನು ಅಲ್ಲೆಲ್ಲಿ ಬರ್ತಾನಪ್ಪ, ಕಂಠ ಪೂರ್ತಿ ಕುಡ್ಕೊಂಡು ಬಂದಿದ್ದಾನೆ, ಇನ್ನೆಲ್ಲಿ ಬರಲ್ಲ ಅವನು, ಇಲ್ಲೇ ನಿಂತಿರ್ತಾನೆ ನೋಡು ಅಂತ ಹೇಳ್ಬಿಟ್ಟು, ಏನೋ ಹಿಂಗೆ ತೂರಾಡ್ತಾ ಇದೀಯಾ, ಇಷ್ಟೊಂದು ಕುಡ್ಕೊಂಡು ಬಂದ್ಬಿಟ್ಟಿದ್ಯಾ, ನಿನ್ಗೆ ಕೈ ಕಾಲೊಂದು ಮುಗಿಯೋದಷ್ಟೇ ಬಾಕಿ ಉಳ್ದೈತೆ ನನಗೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಈ ಕಡೆ ರೋಹಿಣಿ ಏನಂತಾಳೆ ಅಂದರೆ, ಏನ್ರಿ ನಿಮಗೆ ಗೊತ್ತಾಗಲ್ವಾ, ಅಷ್ಟು ಬುದ್ಧಿ ಇಲ್ವಾ, ಇಷ್ಟೊಂದು ಕುಡ್ಕೊಂಡು ಬರೋದಾ ಮನೆಗೆ, ಅವಳು ಕೇರೆಗೆ ನಿಮ್ಮ ಮೋರೆಗೆ ಅನ್ನೋ ಥರ ಏನು ಕುಡ್ಕೊಂಡು ಬಂದಿದ್ದೀರಾ ನೋಡಿ ಅಂತ ಹೇಳಿದಾಗ, ಈ ಕಡೆ ಸೂರ್ಯ ಅವರು ಇದಕ್ಕೆಲ್ಲ ಕಾರಣ ರವಿನೇ ನೋಡು, ಇಷ್ಟೆಲ್ಲ ಕಾರಣ ಆದವನಿಗೆ ಅವ್ನು ಸರಿಯಾಗಿ ಜಜ್ಬಿಟ್ಟು ಬಂದಿದ್ದೀನಿ ನಾನು ಅಂತ ಹೇಳ್ತಾರೆ. ಅಯ್ಯೋ ಅಪ್ಪ ಇಷ್ಟೆಲ್ಲ ಕಾರಣ ಸುಮ್ಮನೆ ಅವಳನ್ನು ತಂದು ನನಗೆ ಕಟ್ತಿದ್ರು ನಮ್ಮಪ್ಪ ಅಂತ ಹೇಳ್ಬಿಟ್ಟು ಈ ಕಡೆ ಮನೋಜ್ ಹೇಳ್ತಾನೆ. ಇದು ಸೂರ್ಯಂಗೆ ಫುಲ್ ಸೆಟ್ ಬರುತ್ತೆ. ಏನೋ ಮನೋಜ ನೀನು ಉರಿಯೋ ಬೆಂಕಿಗೆ ತುಪ್ಪ ಹಾಕ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಇನ್ನೇನು ಮಾಡಬೇಕು ಮತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಏ ಸುಮ್ಮನಿದ್ರೆ ಸರಿ ಇವಾಗ, ಇಲ್ಲ ಅಂದರೆ ನೋಡು ಅಂತ ಹೇಳ್ಬಿಟ್ಟು ಸೂರ್ಯ ಮನೋಜನ ಹೆಂಡತಿ ರೋಹಿಣಿಗೆ ಆವಾಜ್ ಹಾಕ್ತಾರೆ. ಆವಾಜ್ ಹಾಕಿದ್ರೆ ಇವರು ಮನೋಜ್ ಅವ್ರು ಬಂದ್ಬಿಟ್ಟು, ಏನೋ ನನ್ನ ಹೆಂಡ್ತಿಗೆ ಆವಾಜ್ ಹಾಕ್ತೀಯ ನೀನು, ನನ್ನ ಹೆಂಡ್ತಿಗೆ ಆವಾಜ್ ಹಾಕ್ತೀಯ ನೀನು, ನಿನ್ನ ಹೆಂಡ್ತಿ ಥರ ಅಲ್ಲ, ಮನೆ ಹಾಳ್ತನ, ಮನೆ ಹಾಳು ಮಾಡಲ್ಲ ನನ್ನ ಹೆಂಡ್ತಿ ಅಂತ ಹೇಳಿದಾಗ ಇಬ್ಬರು ಕಿತ್ತಾಡ್ತಾ ಇರ್ತಾರೆ. ಈ ಕಡೆ ರೋಹಿಣಿ ನೋಡೋಣ ಬಿಡಿ ಮಾವ ಸುಮ್ಮನಿರಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಏನು ರೋಹಿಣಿ ನೀನು ಕಿತ್ತಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಿಯ ಎಲ್ಲರ ಥರ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳ್ತಾರೆ. ಇನ್ನೇನು ಮಾವ ಈ ಥರ ಕುಡ್ಕೊಂಡು ಬಂದ್ಬಿಟ್ಟು ನನ್ನ ಗಂಡಂಗೆ ಹೊಡಿತೀನಿ ಬಡಿತೀನಿ ಅಂತ ಹೇಳ್ತಾರಲ್ಲ ಇವರು, ಇನ್ನು ಸುಮ್ಮನೆ ಇರೋಕ್ಕಾಗತ್ತಾ ಅಂತ ಹೇಳಿದಾಗ, ಏಯ್ ಸುಮ್ಮನೆ ಇರಮ್ಮ, ನಿನಗೆ ಸುಮ್ಮನೆ ಇರೋಕ್ಕಾಗಲ್ವಾ, ನೋಡು ಸುಮ್ಮನೆ ಇರಲಿಲ್ಲ ಅಂದರೆ ಬಾರಿಸ್ತೀನಿ ನೋಡು ಅಂತ ಹೇಳ್ಬಿಟ್ಟು ಸೂರ್ಯ ಅವ್ರು ಹೇಳಿದಾಗ, ಇವ್ರ ಕಡೆ ಮನೋಜ್ ಅವ್ರು ಬಂದ್ಬಿಟ್ಟು ನಾನು ಕುತ್ತಿಗೆ ಕೈ ಹಿಡಿದು ಏನೋ ನನ್ನ ಹೆಂಡ್ತಿಗೆ ಹೊಡಿತೀನಿ ಅಂತೀಯ ನೀನು, ನಿನ್ನ ಹೆಂಡ್ತಿ ಥರ ನನ್ನ ಹೆಂಡ್ತಿ ಏನು ಮನೆ ಹಾಳು ಕೆಲಸ ಮಾಡಿಲ್ಲ ಅಂತ ಹೇಳಿದಾಗ ಇನ್ನೂ ಕೋಪ ಬರುತ್ತೆ. ಇಬ್ಬರು ಕಿತ್ತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಿತ್ತಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಈ ಕಡೆ ಬಿಡ್ಸೋಕ್ಕೆ ರಂಗನಾಥ್ ಅವ್ರು ಪ್ರಯತ್ನ ಪಡ್ತಾರೆ, ಎಷ್ಟಾದರೂ ಕೇಳೋದೇ ಇಲ್ಲ. ಆಮೇಲೆ ಶಾಂತಿ ಕೂಡ ಇವರು ರೋಹಿಣಿಯವರು ಬಂದ್ಬಿಟ್ಟು ಬಿಡ್ಸೋಕೆ ಹೋಗ್ತಾರೆ. ಅವ್ರಿಗೆ ಒಂದು ಕಪಾಳ ಹೊಡೆದು ಬಿಡ್ತಾನೆ ಸೂರ್ಯ. ಅಷ್ಟಾದಮೇಲೆ ಈ ಕಡೆ ರಂಗನಾಥ್ ಅವ್ರಿಗೆ ಫುಲ್ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಅದೇ ಥರ ಈ ಕಡೆ ಮೀನಾ ಅವ್ರು ಮಲ್ಕೊಂಡಿರ್ತಾರೆ. ಫುಲ್ ಸಡನ್ನಾಗಿ ಒಂದು ಕನಸು ಬೀಳುತ್ತೆ ಅವ್ರಿಗೇನೋ ಒಂಥರ ಅಮ್ಮ ಅಂತ ಚೀರ್ಬಿಟ್ಟು ಎದ್ದು ಕೂತ್ಕೊಂತಾರೆ. ಏನಾಯ್ತಮ್ಮ ಏನಾಯ್ತಮ್ಮ ಅಂತ ಅವ್ರ ಅಮ್ಮ ಎಲ್ಲ ಕೇಳ್ತಾರೆ. ಕನಕ ನೀರು ಕೊಡು ಕನಕ ಅಂತ ಹೇಳ್ಬಿಟ್ಟು ಕನಕನ ಕಡೆ ನೀರಿಸ್ಕೊಂಡು ಕುಡಿಸೋಕೆ ಇದು ಮಾಡ್ತಾರೆ. ಮೀನಂಗೆ ಕುಡಿತಾಳೆ. ಕುಡ್ದಾದ್ಮೇಲೆ ಏನಾಗುತ್ತೆ ಅಂದರೆ, ಏನಾಯ್ತಮ್ಮ ಏನಾಯ್ತು ಅನ್ನೋಣ, ಏನೋ ಅಮ್ಮ ಗೊತ್ತಿಲ್ಲ, ನನ್ನ ಮನಸ್ಸೇ ಸರಿ ಇಲ್ಲ ನೋಡಮ್ಮ, ಯಾಕೋ ಹಿಂಗಾಗ್ತಾ ಇದೆ, 2-3 ದಿನ ಆಯಿತು ಅಂತ ಹೇಳಿದಾಗ, ನನ್ನ ಮನಸ್ಸು ಕೂಡ ಹಾಗೆ ಆಗ್ತಿದೆ ಅಮ್ಮ, ನಿನ್ನ ಮನೆಯವರೇ ಕಾರಣಮ್ಮ ಇದಕ್ಕೆಲ್ಲನೂ, ನಿನ್ನ ಸೂರ್ಯನ ಜೊತೆ ಬೇಗ ಮಾತಾಡ್ಬಿಟ್ಟು ಮನೆಗೆ ಹೋಗಮ್ಮ ಅಂತ ಹೇಳ್ಬಿಟ್ಟು ಅವ್ರ ತಾಯಿ ಹೇಳ್ತಾರೆ. ಈ ಕಡೆ ರಂಗನಾಥ್ ಅವ್ರನ್ನ ಎಲ್ಲರೂ ಇದು ಮಾಡಿಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡ್ಬರ್ತಾರೆ. ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ. ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಾದ್ಮೇಲೆ ಈ ಕಡೆ ಇವರು ಶಾಂತಿ ಮತ್ತು ರೋಹಿಣಿ ಎಲ್ಲರೂ ಕೂತಿರ್ತಾರೆ. ರೋಹಿಣಿ ಹೇಳ್ತಾ ಇರ್ತಾರೆ, ಸಮಾಧಾನ ಮಾಡ್ಕೊಳ್ಳಿ ಅತ್ತಿ, ಏನಾಗಲ್ಲ ಮಾವಂಗೆ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ರೋಹಿಣಿ ಅವ್ರ ಅತ್ತೆಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಇವಾಗ ಸಮಾಧಾನ ಆಯ್ತೇನೋ ನಿನಗೆ ಅಂತ ಹೇಳ್ಬಿಟ್ಟು ಈ ಕಡೆಯಿಂದ ರೋಹಿಣಿ ಇವರು ಶಾಂತಿ ಅವರು ಸೂರ್ಯಂಗೆ ಬೈತಾ ಇರ್ತಾರೆ. ಇವಾಗ ಸಮಾಧಾನ ಆಯ್ತೇನೋ, ಎಷ್ಟು ಎಂಥ ಪಾಪಿಗಳು ಹುಟ್ಟಿದ್ರೆ ನನ್ನ ಹೊಟ್ಟೆಲಿ ನೀವು, ಯಾಕಾದರೂ ಹುಟ್ಟಿದೋ ನನಗೆ ನೀನು ಅಂತ ಹೇಳ್ಬಿಟ್ಟು ಸೂರ್ಯನಿಗೂ ಬೈತಾ ಇರ್ತಾರೆ. ಮತ್ತು ಈ ಕಡೆ ಮನೋಜನ್ಗೂ ಎಂಥ ಪಾಪಿಗಳಪ್ಪ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು ಬೈತಾನೆ ಇರ್ತಾರೆ.
ಈ ಕಡೆ ಡಾಕ್ಟ್ರು ಬರ್ತಾರೆ. ಡಾಕ್ಟ್ರು ಬಂದ್ಬಿಟ್ಟು ಏನಾಯಿತು ಡಾಕ್ಟರ್, ಏನಾಯಿತು ಡಾಕ್ಟರ್ ಅಂತ ಎಲ್ಲರೂ ಕೇಳ್ತಾರೆ. ಕೇಳೋಣ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಹಾರ್ಟ್ ಇದು ಆಗಿದೆ, ಅವ್ರಿಗೆ ಬ್ಲಡ್ ಸರ್ಕ್ಯುಲೇಟ್ ಆಗ್ತಾ ಇಲ್ಲ, ಮತ್ತು ಉಸಿರಾಟಕ್ಕೆ ಆಗ್ತಾ ಇಲ್ಲ ಅವ್ರಿಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಏನೋ ಇವರೆಲ್ಲ ಹೀಗೆಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮನೋಜ ಏನೋ ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಶಾಂತಿ ಮನೋಜನ್ ಕೇಳ್ತಾಳೆ. ಏನಿಲ್ಲ ಮಾ, ಹುಷಾರಾಗ್ತಾರೆ ಹುಷಾರಾಗ್ತಾರೆ ಅಂತ ಹೇಳಿದಾರಲ್ಲ, ಸಮಾಧಾನ ಆಗು ಅಂತ ಹೇಳ್ಬಿಟ್ಟು ಈ ಕಡೆ ಸಮಾಧಾನ ಮಾಡ್ತಾನೆ ಮನೋಜ ಕೂಡ. ಆವಾಗ ಶಾಂತಿ ಬಂದ್ಬಿಟ್ಟು ಸೂರ್ಯಂಗೆ, ಏನೋ ಎಂಥ ಪಾಪಿ ಹುಟ್ಟುಬಿಟ್ಟಿಯೋ ನನ್ನ ಹೊಟ್ಟೆಯಲ್ಲಿ ನೀನು, ಇಷ್ಟಕ್ಕೆ ಸಮಾಧಾನ ಆಯ್ತಾ ನಿನಗೆ? ನೋಡು ನನ್ನ ಗಂಡನ ಜೀವನೇ ತೊಗೊಳಕ್ಕೆ ರೆಡಿ ಆಗಿಬಿಟ್ಟಿದೆ ನೋಡು, ಎಂಥ ಪಾಪಿನೋ ನೀನು, ನಿನಗಾಗಿದ್ರೆ ನನಗೆ ಸಮಾಧಾನ ಆಗ್ತಿತ್ತು, ಈ ಥರ ನಾನು ಖುಷಿಯಾಗಿರ್ತಿದ್ದೆ ನೋಡು, ಯಾಕೆ ಹೀಗೆ ಹುಟ್ಟಿಬಿಟ್ಟೆ ನನಗೆ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಈ ಕಡೆ ಪಾಪ ಸೂರ್ಯಂಗೂ ಬೇಜಾರಾಗ್ಬಿಟ್ಟು ಅಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ.